ಏನಪ್ಪಾ ಅಂದ್ರೆ 3500 ರೂಪಾಯಿ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡ್ಲೇಬೇಕನ್ನುವಂತ ಒಂದು ಒತ್ತಾಯ ಇದೆ. ಯಾಕಂದ್ರೆ ತಾವು ನೋಡ್ತಾ ಇದ್ದೀರಾ, ಇವತ್ತು 5ನೇ ದಿನಕ್ಕೆ ಗುರ್ಲಾಪುರ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಮೂಡ್ಲಿಗೆ ಆಗಿರ್ಬೋದು, ಅದೇ ರೀತಿ ಹುಕ್ಕೇರಿ ಬಂದ್ ಮಾಡಿ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಬೈಲಹೊಂಗಲ ನಾಡಿನಲ್ಲಿ ಕೂಡ ಇವತ್ತು 2ನೇ ದಿನ ಕಾಲಿಟ್ಟಿದೆ ಹೋರಾಟ. ಅದಕ್ಕಾಗಿ ಇಡೀ ನಮ್ಮ ಬೈಲಹೊಂಗಲ ನಾಡು ಹಾಗೂ ಬೆಳಗಾವಿ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರ ರೈತರಲ್ಲಿ ನಮ್ಮ ಮನವಿ ಏನಪ್ಪಾ ಅಂದ್ರೆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಾವು ಹೋರಾಟ ಮಾಡಿದರೆ ಮಾತ್ರ ನಮಗೆ 3500 ರೂಪಾಯಿಯನ್ನ ತೆಗೆದುಕೊಳ್ಳಕ್ ಸಾಧ್ಯ ಆಗತ್ತೆ. ಇಲ್ಲ ಅಂತಂದ್ರೆ ನಾವು ಇದು ನಮ್ಮ ಸ್ವಾಭಿಮಾನದ ಹೋರಾಟ ಐತಿ, ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ಹೋರಾಟವನ್ನು ಯಶಸ್ವಿ ಮಾಡೋಣ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೇನೆ.
ಆರಾಧ್ಯ ದೈವ ಮರಡಿ ಬಸವೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಇವತ್ತಿನ ದಿನ 3500 ರೂಪಾಯಿ ಯಾಕೆ ಕೊಡಬೇಕು ಅಂತ ಕೆಲಸ ಮಾತನಾಡ್ಲಿಕ್ಕೆ ನನಕ್ಕಿಂತ ಬಹಳಷ್ಟು ವಯಸ್ಸಿನಾಗ ದೊಡ್ಡವರಿದ್ದವರು, ಅನುಭವ ಇದ್ದವರು, ನನ್ನ ತಂದೆ ಮತ್ತು ಚಿಕ್ಕಪ್ಪನ ವಯಸ್ಸಿನವ್ರು ಬಹಳಷ್ಟು ಜನ ಅದಾರ, ಅವ್ರು ಮಾತಾಡ್ತಾರ. ಸಂಘಟನೆ ಯಶಸ್ವಿ ಮಾಡ್ಲಿಕ್ಕೆ ನಿಮ್ಮೆಲ್ಲರನ್ನ ಇವತ್ತಿನ ದಿವಸ ಕೋರ್ತಕ್ಕಂತ ಒಂದು ಕೆಲಸವನ್ನ ನಾನ್ ಮಾಡ್ತಾ ಇದ್ದೀನಿ. ಯಾಕಂತಂದ್ರ 3500 ರೂಪಾಯಿ ಇವತ್ತಿನ ದಿವಸ ಕೇಳ್ತಕ್ಕಂಥದ್ದು ನಾವು ರೈತರು ಸುಖ ಸುಮ್ಮನೆ ಕೇಳ್ತಾ ಇಲ್ಲ. ಈ 4ರಿಂದ 5 ವರ್ಷದ ಒಂದ ಕೃಷಿ ಉತ್ಪನ್ನಗಳನ್ನ ಮತ್ತು ಕೃಷಿಗೆ ಬಳಕೆ ಆಗ್ತಕ್ಕಂಥ ರಸಗೊಬ್ಬರಗಳಿರ್ಬಹುದು, ಬೀಜ ಇರಬಹುದು, ಔಷಧಿಗಳಿರ್ಬಹುದು, ಲೇಬರ್ ಚಾರ್ಜ್ ಇರಬಹುದು, ಡೀಸೆಲ್ ಇರಬಹುದು, ಪೆಟ್ರೋಲ್ ಇರಬಹುದು, ಅದರಂತೆ ನಾವು ಉಪಯೋಗ ಮಾಡ್ತಕ್ಕಂಥ ಎಲ್ಲ ಕೃಷಿ ಉತ್ಪನ್ನಗಳಿರಬಹುದು. ಇವೆಲ್ಲವುಗಳು ನಮಗ ಒಂದೇ ದಿನದಲ್ಲೆಲ್ಲ ಮಾಡ್ಲಿಕ್ಕೆ ಆಗುವುದಿಲ್ಲ. ಉದಾಹರಣೆಗೆ ನನ್ನ ಅನುಭವದ ಪ್ರಕಾರ ಒಂದು ಟ್ರ್ಯಾಕ್ಟರ್ 1995ರಲ್ಲಿ ನಾವೆಲ್ಲ SSLC ಇದ್ದೀವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವರು DCC ಬ್ಯಾಂಕ್ನಿಂದ ಒಂದು ಟ್ರ್ಯಾಕ್ಟರ್ ತಗೊಂಡ್ರು. ಆ ಒಂದು ಸಂದರ್ಭದಲ್ಲಿ 18% DCC ಬ್ಯಾಂಕಿನ ಒಂದು ಬಡ್ಡಿ.
ಒಬ್ಬ ಕೃಷಿಕಗೆ ಎಷ್ಟು ಅವತ್ತಿನ ದಿವಸ ಭಾರ ಅಂತ ಕೆಲಸ ಇರ್ತಾ ಇತ್ತು ಅಂತಂದ್ರ, ಆ ಕೃಷಿಯಿಂದ ಬಂದಂತ ಉತ್ಪನ್ನಗಳನ್ನ ತೆಗೆದ ಕೆಲಸ ಅದರ ಬಡ್ಡಿ ಮತ್ತು ಸಾಲವನ್ನ ತುಂಬತಕ್ಕಂತ ಒಂದು ಸಂದರ್ಭದಲ್ಲಿ ಆ ಸಾಲ ತೀರಿ ಹೋಗುಡ್ದ ಆ ಟ್ರ್ಯಾಕ್ಟರ್ ಮೇಲೆ ಏನ DCC bank Belagavi ಅಂತ ಕೆಲಸ ಬರ್ದಿತ್ತು. ನಾವು ಅವಾಗ 15 ವಯಸ್ಸು ನಮಗೆ. DCC bank Belagavi ಅಂತ ಬರ್ದಿತ್ತು. ಒಂದು ಬ್ಲೇಡ್ ತಗೊಂಡ ಕ್ಯಾಸ್ ಆ ಟ್ರ್ಯಾಕ್ಟರ್ ಮೇಲಿನ DCC bank Belagavi ಅನ್ನುವಂತ ಅಕ್ಷರನ 70 ವರ್ಷದ ಒಬ್ಬ ಮುದುಕಿ ಕೆತ್ತಿದ ಅದನ್ನು. ನಾವ್ ಹೆಂಗ್ ಗಾಡಿ ಮಾಡ್ಕೋತೇವಲ್ರಿ, ಹಂಗ ಆ ಒಂದು DCC bank Belagavi ಅನ್ನುವಂತ ಒಂದು ನೇಮನ್ನ ಹೆಸರನ್ನು ಕೆಟ್ಟಿದ. ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೇಕಂತ ಅನ್ನೋದು, ಎಷ್ಟು ಕಷ್ಟ ಆಗಿರ್ಬೇಕಂತ ಅನ್ನೋದು 70 ವರ್ಷದ ಮುದುಕ. ಇಂಥ ಒಂದು ಉದಾಹರಣೆಯನ್ನು ನಾ ಯಾಕೆ ಇವತ್ತಿನ ದಿವಸ ಹೇಳ್ಕೊಳ್ತಾ ಇದ್ದೀನಿ ಅಂತಂತಂದ್ರ, ಈ ಸಂಘಟನೆನೂ ಹಂಗ ನಾವ್ ಏನಾಗ್ತಾ ಇದೀವಿ ಅಂತಂತಂದ್ರ, ಮಹಾಂತೇಶನ ಸಂಘಟನೆ ಮಾಡಿದ್ರೆ ನನಗ ಮನಸ್ಸಿಲ್ಲ, ನನಗ ಮಾಡಿದ್ರ ಮತ್ತೊಬ್ಬರಿಗೆ ಮನಸ್ಸು ಮಾಡಿ ಇಲ್ಲ, ಶಂಕರಪ್ಪಣ್ಣ ಮಾಡಿದ್ರ ಮಡವಾಳ ನಂಗ ಮನಸ್ಸಿಲ್ಲ. ಈಗ ನಮ್ಮನ್ನ ಇವತ್ತಿನ ದಿವಸ ತಮ್ಮೆಲ್ಲರನ್ನ ಕೈ ಮುಗಿದ ಕೆಲಸ ನಾ ಕೇಳ್ಕೊಳ್ತೇನೆ. ರಾಜಕೀಯ ಪಕ್ಷಗಳು ಅಂತ ಕೆಲಸ ಬಂದಾಗ ಬೇಕಾದ್ ಮಾಡ್ಕೊಳ್ರಿ, ನೀವು ಕಾಂಗ್ರೆಸ್ ಮಾಡ್ಕೊಳ್ರಿ, JDS ಮಾಡ್ಕೊಳ್ರಿ, BJP ಮಾಡ್ಕೊಳ್ರಿ. ಆದ್ರ ನಮ್ಮದಂತ ಕೆಲಸ ಬಂದಾಗ ಇವತ್ತಿನ ದಿವಸ ಅಂದ್ರ ಯಾವ್ದೋ ಪಕ್ಷ ಏನಾದ್ರೂ ಮಾಡಿದ್ವು ಅಂತಂದ್ರೆ ನಮ್ಮನ್ನ ಹೊಟ್ಟೆ ತುಂಬಿಸ್ತದನ? ಇವತ್ತಿನ ದಿವಸ ನಾವು ಯಾರೋ ಒಬ್ರು ಇವತ್ತೆ ಯಾವ್ದೋ ಪಕ್ಷದವ್ರ ಅವ್ರ ಕಾರ್ಯಕರ್ತರಂತ ನಾವು ಕೆಲಸ ಮಾಡ್ತೇವೆ ಅಂತಂತಂದ್ರ ಆ ಶಾಸಕರಿಗೆ ನಮಗೇನು ಊಟ ಹಾಕ್ತಾರನ? ಒಬ್ರು ಸ್ವಾಮೀಜಿ ಹಿಂದಿನ ದಿವಸದಾಗ ಒಂದು ಮಾತನ್ನ ಹೇಳಿದ್ರು. ಒಬ್ಬ ವ್ಯಕ್ತಿ ಒಂದು ಬಿಳಿ ಅಂಗಿ ಹಾಕೊಂಡ್ ಕೆಲಸ ಒಬ್ಬ MLA ಹಿಂದೆ ಅಡ್ಡಾಡೋ ಬದ್ಲಿ 4 ಎಣ್ಣೆ ಮಾಡಿದ್ರ ನಕ್ಕಿ ಅವಾಗ ಮುಂದಿನ ದಿವ್ಸಕ್ಕ 4 ಇದ್ದದ್ದು 8, 8 ಇದ್ದದ್ದು 10 ಎಮ್ಮೆ ಕ್ಯಾಸ ಅದ್ರ ಕೊಡ್ತಕ್ಕಂತ ಹಾಲ ಮತ್ತು ಅದ್ರ ಕೊಡ್ತಕ್ಕಂತ ಮರಿ ಮತ್ತು ಅದ್ರ ಕೊಡ್ತಕ್ಕಂತ ಸಗಣಿಯಿಂದ ನೀವು ಬಾಳೆ ಮಾಡ್ತೀರ ಪಾಪಮ್ಮ ಅಂತ ಹೇಳಿ ಕ್ಯಾಸ.
ನಮ್ಮ ಒತ್ತಾಯ ಸರ 3500 ರೂಪಾಯಿ ಅಂತ ಐತಿ. ಅದು ಆಗುವವರೆಗೂ ಕೂಡ ನಾವು ನಿರಂತರವಾದಂತ ಹೋರಾಟವನ್ನು ಮಾಡ್ಬೇಕಂತ ಮಾಡಿದ್ದೇವೆ. ಅದನ್ನ ಉದ್ದೇಶಿಸಿ ತಾವು ತಮ್ಮ ಭಾಷಣವನ್ನು ಮಾಡ್ಬೇಕಂತೇಳಿ ವಿನಂತಿಸ್ಕೊತಾರೆ.
ಇವತ್ತಿಗೆ 5 ದಿನ 6 ದಿನ ಆಯ್ತು ರೈತರು ನಿರಂತರ ಹೋರಾಟ ಮಾಡತ್ತಾರ. ಏನ್ ಹೋರಾಟ ಮಾಡತ್ತಾರಪ್ಪ ಅಂದ್ರ 4 ವರ್ಷದಿಂದ 3,000 ಕೊಡತ್ತಾರ. ಇನ್ನು 500 ರೂಪಾಯಿ ರೈತರಿಗೆ ಕೊಡಂದ್ರ ಯಾವ ಸರ್ಕಾರದವರು ಮುಂದ್ ಬರಾಕ್ತಾರಿಲ್ಲ. ಏನಾರ ಅಂದ್ರೆ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಅಲ್ಲೇ ಕುಂತ ಮಾತಾಡೋರು. ಇಲ್ಲಿ ಬಂದ್ ಮಾತಾಡೋ ತಾಕತ್ ಯಾವಾಗೂ ಇಲ್ಲ. ಯಾಕಂದ್ರೆ ಅಲ್ಲೇ ಕುಂತ ಮಾತಾಡ್ತಾರ ಅವ್ರ. ಏನಿಲ್ಲ ಅಂತ ಯಾರು ಬರ್ತಾರೆ? ಕಬ್ಬಿನ ಮಾಲಕರು ಅಥವಾ ಕಬ್ಬಿನ ಚೇರ್ಮನ್ರು ಯಾರು ಬರಾಕ್ತಾ ಇರಲಿಲ್ಲ. ಇವತ್ತು ನೋಡ್ರಿ, ಪ್ರತಿ ವರ್ಷ ಸರ್ಕಾರದವರು ಒಂದ ಕ್ಲಾಸ್ 1 ಆಫೀಸರ್ ಹಿಡ್ಕೊಂಡು ಡಿ ದರ್ಜೆ ನೌಕರ ಹಿಡ್ಕೊಂಡು ಪ್ರತಿ ವರ್ಷ ಅವ್ರ ಪಗಾರಗಳನ್ನು ಹೆಚ್ಚು ಮಾಡ್ತಾರೆ. ಈ ರೈತರದ್ದು 4 ವರ್ಷ ಆದ್ರೂ ಒಂದ್ 500 ರೂಪಾಯಿ ಹೆಚ್ಚು ಮಾಡಕ್ ತಯಾರಿಲ್ಲ. ಯಾಕಂದ್ರೆ ರೈತರು ನೀವು ಹಿಂಗೆ ಇರ್ಬೇಕು. ರೈತರು ನೀವು ಮುಂದಾದ್ರೆ ಅವ್ರನ್ನ ರೈತ ಹೆಚ್ಚು ನೀವು ಅಲ್ಲಿ ವಿಧಾನಸಭೆ ಹೋದಾರಂತ ಅವ್ರದ್ದೊಂದು ಪಾಲಿಸಿ ಅದ. ಅದಕ್ಕೆ ನೀವು ಹಿಂದೆ ಇರುದ ಹಿಂಗೆ ಇರುದ. ಮತ್ತೆ ನೀ ಅಂತಿರ್ಬೇಕ, ನೀವೇ ಕೈ ಉಂಗುರ ಹಾಕೊಂಡಿದ್, ನಾನು ರೈತಕ್ಕೆ 2 ವರ್ಷ ಮಾಡಿ ಬಂದೇನ, ಈ ರೈತಕ್ಕೆ ಏನ್ ಫಾಯ್ದೆ ಇಲ್ಲ, ನಾ ಬ್ಯಾರೆ ಮಾಡ್ಬೇಕಂತ ತಿಳ್ಕೊಂಡೇನು ಬ್ಯಾರೆ ಬ್ಯಾರೆ ಮಾಡ್ಕೊಂತ ಹೋಗಿ ಈ ಲೆವೆಲ್ದಾಗ ನಾ ಬಂದೆ. ಖರೆ ಇದು ಎಲ್ಲರಿಗೂ ತಾಕತ್ ನನ್ನಂಗ ಇರಂಗಿಲ್ಲ. ಅದಕ್ಕೆ ರೈತರು ಏನಾಗೈತಿ, ಇದನ್ನ ಬಿಟ್ಟು ನಾ ಬ್ಯಾರೆ ಏನ್ ಮಾಡೋಣಪ್ಪ ಅಂತ ಕೇಳ್ತಾರೆ. ಯಾರ ಕೇಳಿ ನಾವು ರೈತಕ್ಕಿಪ್ಪ ಅದನ್ನ ಮಾಡಿದ್ರೆ ನೀವು ಹಿಂಗೆ ಇರ್ಬೇಕೈತಿ. ಯಾಕಂದ್ರೆ ಅವ್ರನ್ನ ಮುಂದೆ ಕೇಳೋ ತಾಕತ್ ನಮಗೆ ಇರಂಗಿಲ್ಲ. ನಾ ಹೆಂಗ ನಮಸ್ಕಾರ ಏನು ಅವ್ರ ಕಾಲ ಬೀಳುದು, ಓಟ್ ಹಾಕೋ ಮುಂದೆ ಏಟ್ ಕೊಡ್ತಾರೋ ಕೊಟ್ಟಿರ್ತಾರೋ ಅವ್ರ ಬಣ್ಣ ಹತ್ತೋದು. ಅದಕ್ಕ ಇವತ್ ಪರಿಸ್ಥಿತಿ ಹಿಂಗೈತಿ. ಅದಕ್ಕ ನಾವು ರೈತರು ಬರೀ 500 ರೂಪಾಯಿ ಕೇಳತ್ತೇವೆ ಅಂದ್ರೆ ಯಾಕೆ ಕೊಡಬಾರ್ದು ಅವರು ಅಂದ್ರೆ ಅವ್ರು ಕೊಟ್ಟ ಕೊಡ್ಬೇಕನ್ನೋ ಐತೆ. ಕೊಟ್ರಿ ಇವ್ರು ಈಗ ನಂದು ಒಂದ್ 10 ಎಕರೆ ಹೊಲ ಐತೆ, 500 ರೂಪಾಯಿ ಹೆಚ್ಚು ಮಾಡಿದ್ರೆ ಒಂದ್ 500 ಟನ್ ಅಂತ ತಿಳ್ಕೊ, ರೇಟ್ ರೊಕ್ಕ ಆಯ್ತು ಹೆಚ್ಚು ಆಯ್ತು ಅಂದ್ರೆ ಎಲ್ಲ ಕೂಡಿಸಿ ಮತ್ತೆ ಯಾವ್ದಾರ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಥವಾ MLA ನಿಂತಂದ್ರ ಅವ್ರ ಏನ್ ಮಾಡೋದ? ಅದಕ್ಕೆ ಇವ್ರನ್ನ ಹೆಂಗ ಇರುದು ಸಾಲದಾಗ ಇರುದ, ನಿಮ್ಮ ಎಲ್ಲಾ ಬ್ಯಾಂಕ್ನಾಗ ಸಾಲ ಇರ್ಬೇಕು, ಅವ್ರದ್ದು ಸಾಲ ತಗೋಬೇಕು, ಮತ್ತೆ ಜಾಮೀನಕ್ಕೆ ನೀವೇ ಬರೀಪ ಅಂತೇಳಿ ಮತ್ತೆ ಅವ್ರ ಮನೆಗೆ ಹೋಗಿ ಸಾವುಕಾರ ನಮ್ಗೆ ಸಾಲ ಕೊಡ್ತಾರೆ. ಅದಕ್ಕ ಒಂದು ಪಾಲಿಸಿ. ಇವತ್ತು ರೈತರು ಯಾವ ತರಗತಿ ಓದಾವಿಲ್ಲ. ಯಾಕಂದ್ರ ನಾವು ಹೋದ ವರ್ಷ ಕೃಷಿ ಮೇಳ ಮಾಡಿದ್ದು, ರೈತರಿಗೆ ಹೆಣ್ಣು ಕೊಡ್ರಿ ಅಥವಾ ರೈತರಿಗೆ ಹೆಣ್ಣು ಯಾರ ಕೊಟ್ರ ಅಂದ್ರ ರೈತರ ಮದ್ವಿ ಫ್ರೀ ಉಚಿತವಾಗಿ ಮಾಡಿಕೊಡ್ತಾರಂತೇಳಿ ಬಂದು ಬಾಳ ಮಂದಿ ಇಲ್ರಿ ನೀವು ಫ್ರೀ ಮಾಡಿಕೊಡತ್ತೀರಿ, ಹೆಣ್ಣು ಸಿಗೋಲ್ಲ, ಅದಕ್ಕೆ ಹೆಂಗ್ ಮಾಡಿದ್ರಿ ಅಂತ ಅಂದ್ರ ಮತ್ ಎಲ್ಲಿ ಹುಡುಕಾಕ್ ಹೋಗಂತ ನಾವು ನೀವು ಜೋಡಿ ಬಂದ್ರ ನಾ ಮಾಡೋ ಜವಾಬ್ದಾರಿ ನಂದು ಅಂತಂದ್ರ ಒಂದೊಂದು ಊರೊಳಗ 35-40 ವರ್ಷ ಆದಂತ ರೈತರ ಮಕ್ಕಳು ಹೆಣ್ಣೆ ಇಲ್ಲ. ಇದೇ ನಮ್ ಕೋರಿಮಠ ಅವ್ರು ಹೇಳಿದ್ರು, ಒಬ್ರು ತೋರ್ಸಿರು, ಇವನ್ ದಿನ ಮದ್ವೆ ಆಗಿಲ್ಲ ನೋಡಂತದ್. ಯಾಕನ್ನಿ ಹೆಣ್ಣೆ ಕೊಟ್ಟಿಲ್ಲ ಪಾಪ, ಅದಕ್ಕೆ ಮದ್ವೆ ಆಗಿಲ್ಲ ಅಂತ ಹೇಳಿದ್ರೆ. ನಾನು ಬಂದೇನೀಗ, ನಾನು ಬೆಂಬಲ ಸೂಚನೆ ಮಾಡ್ತಾನ, ನಿಮ್ಗ ಬೆಂಬಲ ಸೂಚನೆ ಮಾಡ್ತಾನ. ನನ್ ಫ್ಯಾಕ್ಟ್ರಿ ಇಲ್ಲ, ನಾಲ್ಕು ಫ್ಯಾಕ್ಟ್ರಿ ಇದ್ರ ನೀವ್ ಕೇಳ್ಬೋದಾಗಿತ್ತ. ಮತ್ ನಿನ್ ಫ್ಯಾಕ್ಟ್ರಿ ಐತಿ ಬಾಳ್ ಮಾತಾಡತ್ತೆ, ನೀ 3500 ಘೋಷಣೆ ಮಾಡೇ ಹೋಗಂತ ಹೇಳ. ಇಲ್ಲಿ ಕುಂತವ್ರು ಹೇಳಿದ್ರ ಆ ಫ್ಯಾಕ್ಟ್ರಿ ಬರುದಿಲ್ಲ, ಇಲ್ಲಿ ಯಾಕೆ ಬರಕದಾರ ಇಲ್ಲ ಅವ್ರು ಕೊಡಬಾರ್ದನ ಅನ್ನೋದು. ಮತ್ತ ಲಾಭ ಆಗೋರು ಅಂತಾರು. ಈಗ ಫ್ಯಾಕ್ಟ್ರಿಯಿಂದ ನಮ್ಗೆ ಲಾಭ ಐತಿ, ಏನೋ 9.0 ಬರ್ತೈತಿ ಅಥವಾ 10 ಬರ್ತೈತಿ ಅಂತ ಹೇಳ್ತಾರ. ಫ್ಯಾಕ್ಟ್ರಿ ಲಾಭ ಆಗದಿದ್ರ ಫ್ಯಾಕ್ಟ್ರಿ ಅವರು 4 ವರ್ಷ ಮತ್ತೊಂದು ಫ್ಯಾಕ್ಟ್ರಿ ಯಾಕೆ ಮಾಡ್ತಾರೋ?
ನಾವು ಹೋರಾಟ ಎಲ್ಲ ಸಂಘಟನೆದವರು ಕೂಡಿ ಒಂದ ನಮ್ಮ ರೈತ ಬೆಳೆದಂತ ಬೆಳೆಗೆ ಕಬ್ಬಿಗೆ 3500 ಘೋಷಣೆ ಆಗೋ ಮಟ್ಟ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾರ. ನಿನ್ನೆ 9 ಗಂಟೆಯಿಂದ ಅದೋ ರಾತ್ರಿ ಹೋರಾಟ ಮಾಡಕತ್ತಿದ್ದೆವು.
ನಾವು ಕೇಳಕತ್ತಿದ್ದ 4 ವರ್ಷದಿಂದ 3000 ರೂಪಾಯಿದಾಗದಿರಿ, 500 ರೂಪಾಯಿ ಕೊಡ್ರು ಜೋಕುಮಾರ್ ಕೊಡ್ರಿ, ಏನ್ ದೊಡ್ಡ ಇದೇನ ನೀವೇನು ಲಕ್ಷ ಗಂಟೆ ನೀವೇನ ಟನ್ನಿಗೆ ಕೊಡಾಕತ್ತಿಲ್ಲ. 500 ರೂಪಾಯಿ 4 ವರ್ಷದಾಗ ಒಂದು ಟನ್ ಕಬ್ಬಿಗೆ ಹೆಚ್ಚು ಮಾಡೋದಕ್ಕೆ ನಿಮ್ಮ ಅಪ್ಪ ಗಂಟು ಖರ್ಚಾಗೋಲ್ಲ. ರೈತರು ರೊಕ್ಕದಾಗನ ನೀವು ಅರ್ಧ ಇಟ್ಕೊಂಡು ಅರ್ಧ ಅರ್ಧ ಗಿಡದಾಗ ಕೊಡ್ರಿ ಅನ್ನಕತ್ತಿದ್ದೇವೆ ನಾವು. 1 ಟನ್ ಕಬ್ಬ 30,000 ರೂಪಾಯಿ ಉಪಕರಣಗಳು ಹೊಂಟಾವ ಅದ್ರಾಗ ನೀವು ಕೊಡಕತ್ತೀರಿ 3000 ರೂಪಾಯಿ. ನಮಗ್ ಇನ್ 500 ಕೂಡಿಸ್ಕೊಡು, 1800 1900 ರೂಪಾಯಿ DAP ಗೊಬ್ಬರ ಕೊಡಕತ್ತಿದ್ರಿ. 3 ವರ್ಷದಿಂದ 800 700 ರೂಪಾಯಿ DAP ಗೊಬ್ಬರ ಇತ್ತು, ಇವತ್ತು 2000 ಸನಕ್ ಬಂದ್ ಹತ್ತೈತಿ. ನಿಮಗ್ ನಾಚಿಕೆರ ಬರ್ತೈತಿಲ್ಲ ಅಂತ ಕೇಳ್ಬೇಕಾಗೈತೆ ಇವತ್ತ.
ಅಂತ ನಮ್ಮ ಜೈ ಕರ್ನಾಟಕದ ಪದಾಧಿಕಾರಿಗಳು, ಅದೇ ರೀತಿ ನಮ್ಮ ಬೈಲಹೊಂಗಲ ನಾಡಿನ ಹಿರಿಯರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಮತ್ತು ರೈತರ ಒಂದು ಬೆಂಬಲಕ್ಕಾಗಿ ಬಂದಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ನಾವು ಎಲ್ಲ ರೈತ ಸಂಘದವರು ಹಾಗೂ ನಮ್ಮ ಜೈ ಕರ್ನಾಟಕ ಸಂಘದವರು, ನಮ್ಮ ಮುತ್ತಪ್ಪ ರೈ ಅವರು ಏನ ಈ ಒಂದು ಚಿಹ್ನೆಯನ್ನು ಮಾಡಿದರು, ಇದು ರೈತರ ಸಂಬಂಧ. ರೈತರು ನಮ್ಮನ್ನು ಎಲ್ಲೇ ಯಾವ ಕಾರ್ಯಕ್ರಮಕ್ಕೂ ನಾವು ಹಗಲಿರುಳು ಈ ರೈತರ ಸಲುವಾಗಿ ದುಡಿತೀವಿ ಇವತ್ತಿನ ಸ್ವತಃ ನಾವು ಇಲ್ಲಿ ಹೇಳಲು ಇಚ್ಛೆ ಬಯಸುತ್ತೇನೆ. ಆದ್ರಿಂದ ಈ ಸರ್ಕಾರದವರು ತಮ್ಮ ಎಲ್ಲ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ನಮ್ಮ ರೈತರಿಗೆ ಈಗಾಗಲೇ 5300 ಕೊಡ್ತೇನೆ, 5200, 3300, 200 ಅನ್ನತ್ತಾರು. ಈಗ ನಮ್ಮ ಹಿರಿಯರು ಹೇಳಿದ ಪ್ರಕಾರ 3500 ರೂಪಾಯಿ ನಿಗದಿತ ಬೆಲೆಯನ್ನ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಎಲ್ಲ ಸರ್ಕಾರದಲ್ಲಿ ವಿನಂತಿ ಪೂರ್ವಕ ಬೇಡಿಕೊಳ್ತೇನೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎರಡನೇ ದಿನ ನಮ್ಮ ಬೈಲಹೊಂಗಲ ತಾಲೂಕಿನ ಹಾಗೂ ಸುತ್ತಮುತ್ತಲ ಸವದತ್ತಿ, ಕಿತ್ತೂರು, ರಾಮದುರ್ಗ ಎಲ್ಲ ರೈತ ಕಬ್ಬು ಬೆಳೆಗಾರ ರೈತರು ಮತ್ತು ಎಲ್ಲ ಸಂಘಟನೆಗಳು ಸೇರಿ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಇದು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು. ನಮ್ಮ ಒಂದು ಒತ್ತಾಯ ಏನಪ್ಪಾ ಆಯ್ತಂದ್ರ, ನಮ್ಮ ಕಬ್ಬಿನ ಬೆಲೆಗೆ ನಿಗದಿತ 3500 ರೂಪಾಯಿಯನ್ನ ಕೊಡ್ಲೇಬೇಕಂತೇಳಿ ನಮ್ಮ ಇವತ್ತು ಒತ್ತಾಯ ಐತಿ. ಯಾವುದೇ ಕಾರಣಕ್ಕೂ ನಾವು ಸುಮಾರು ಈಗ ಆರನೇ ದಿನಕ್ಕೆ ಕಾಲಿಟ್ಟಿದೆ ಹೋರಾಟ. ತಾವು ನೋಡಿರ್ಬೋದು, ಗುರ್ಲಾಪುರ ಕ್ರಾಸ್ ಆಗಿರ್ಬೋದು, ಅಥಣಿ, ಮುಗುಳ್ಕೋಡ್ ಆಗಿರ್ಬೋದು, ಅದೇ ರೀತಿ ಇವತ್ತು ಹುಕ್ಕೇರಿ ಬಂದ್ ಮಾಡಿ ಮಾಡ್ತಾ ಇದ್ದಾರೆ, ಯರಗಟ್ಟಿ, ಅದೇ ರೀತಿ ನಮ್ಮ ಬೈಲಹೊಂಗಲ, ಎಲ್ಲ ನಮ್ಮ ತಾಲೂಕುಗಳಲ್ಲಿ ಇವತ್ತು ಹೋರಾಟ ನಡೆದಿದೆ. ನಮ್ಮ ಎಲ್ಲ ರೈತರ ಒತ್ತಾಯ 3500 ರೂಪಾಯಿಯನ್ನ ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು.
ಅಲ್ಲಿವರೆಗೆ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಯಾಕಪ್ಪ ಅಂತಂದ್ರ ಇವತ್ತು ತಾವು ನೋಡಿರ್ಬೋದು, ಇವತ್ತು ರೈತರಿಗೆ ಸರ್ಕಾರ ಮತ್ತು ನಮ್ಮನ್ನ ಆಳ್ತಾ ಇರುವಂತ ಅಧಿಕಾರಿಗಳು ಸಾಕಷ್ಟು ಮೋಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಅದಕ್ಕಾಗಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ, 3500 ರೂಪಾಯಿ ನಿಗದಿ ಮಾಡ್ಲೇಬೇಕಂತೇಳಿ ನಾವು ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೇವೆ.